ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ Kala's Karavali Kitchenಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವಿವತ್ತು ಮಾಡ್ತಿರೋ ರೆಸಿಪಿ ಒಂದು ಸ್ಪೆಷಲ್ ರೆಸಿಪಿ. ಸಮೋಸ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಸೊ ನಾವು ಮಾಡ್ತಿರೋದು ಇವತ್ತು gobi samosa, ಅದು ಕೂಡ ಸ್ಟ್ರಿಪ್ಡ್ gobi samosana ಮಾಡ್ತಿದ್ದೀವಿ. ಸೊ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ.
ಫಸ್ಟು ಒಂದು ಪಾತ್ರೆಗೆ ನಾವು ಮೈದಾ ಹಿಟ್ಟನ್ನು ಹಾಕೋತಿದ್ದೀವಿ. ಎರಡರಿಂದ ಮೂರು ಸ್ಪೂನ್ ರವಾನ ಹಾಕೋತಿದ್ದೀವಿ. ನೆಕ್ಸ್ಟು ಸ್ವಲ್ಪ ಅರಿಶಿನ, ಸ್ವಲ್ಪ ಎಣ್ಣೆನ ಹಾಕೋತಿದ್ದೀವಿ, ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತಿದ್ದೀವಿ. ಇದೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಂಡು ಒಂದು ಅರ್ಧ ಗಂಟೆ ಹಾಗೆ ಬಿಡಬೇಕು. ನೆಕ್ಸ್ಟು ಒಂದು ಬಾಣಲೆಗೆ ಎಣ್ಣೆ ಹಾಕೋಬೇಕು. ಸ್ವಲ್ಪ ಸಾಸಿವೆ, ಜೀರಿಗೆ, ಕರಿಬೇವು, ಬಟಾಣಿಯನ್ನು ಹಾಕೋತಿದ್ದೀವಿ, ಈರುಳ್ಳಿ, ಇದೆಲ್ಲವನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಲ್ಲದನ್ನು ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟು ಮೆಣಸಿನಕಾಯಿಯನ್ನು ಹಾಕೋತಿದ್ದೀವಿ, ಹಸಿ ಮೆಣಸಿನಕಾಯಿ, ಶುಂಠಿಯನ್ನು ಹಾಕೋತಿದ್ದೀವಿ. ನೆಕ್ಸ್ಟು ಗೋಬಿ, ತುರಿದಿಟ್ಕೊಂಡಿರೋ ಗೋಬಿನ ಹಾಕೋತಿದ್ದೀವಿ. ನಾವು ಗೋಬಿನ ಕ್ಲೀನ್ ಮಾಡಿ ಅದನ್ನು ತುರಿದ್ಕೊಂಡು ಈ ರೀತಿ ಬಿಸಿ ನೀರು ಮತ್ತು ಅರಿಶಿನ ಉಪ್ಪು ಹಾಕಿ ಅದನ್ನ ಸ್ವಲ್ಪ ಹೊತ್ತು ನೆನೆಯಕ್ಕೆ ಬಿಟ್ಟಿದ್ವಿ. ಅದನ್ನು ಈಗ ಹಾಕೋತಿದ್ದೀವಿ. ನೆಕ್ಸ್ಟು ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತಿದ್ದೀವಿ. ಇದು ಪಲ್ಯ, ಇದನ್ನು ಸಮೋಸ ಒಳಗೆ ಸ್ಟಫ್ ಮಾಡಲಿದ್ದೇವೆ. ನೆಕ್ಸ್ಟು ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಪೆಪ್ಪರ್ ಪೌಡರ್ ಅಂದರೆ ಕಾಳು ಮೆಣಸಿನ ಪುಡಿ, ಸ್ವಲ್ಪ ಅಚ್ಚ ಖಾರದ ಪುಡಿ, ಇವೆಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೆಕ್ಸ್ಟು ಸ್ವಲ್ಪ ನೀರನ್ನು ಹಾಕೋತಿದ್ದೀವಿ, ಜಾಸ್ತಿ ನೀರನ್ನು ಹಾಕ್ಕೋಬೇಡಿ, because ನಾವಿದನ್ನ ಒಳಗಡೆ ಸ್ಟಫ್ ಮಾಡಬೇಕಾಗಿರೋದ್ರಿಂದ ಸ್ವಲ್ಪ ನೀರನ್ನು ಹಾಕಿ ಅದನ್ನ ಚೆನ್ನಾಗಿ ಬೇಯಿಸ್ಕೊಳ್ಳಿ. ನೆಕ್ಸ್ಟು ಹಿಟ್ಟನ್ನು ಏನು ನಾವು ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಂಡಿದ್ವೋ ಇದನ್ನ ದೊಡ್ಡದಾಗಿ ಚಪಾತಿ ಥರನೇ ಅದನ್ನ ಲಟ್ಸ್ಕೋಬೇಕು. ಈಗ ಇದನ್ನು ಟ್ರಯಾಂಗಲ್ ಶೇಪಲ್ಲಿ ಕಟ್ ಮಾಡಬೇಕು. ನೋಡಿ, ಆ ಕಡೆ ಈ ರೀತಿ ಕಟ್ ಮಾಡ್ಕೋಬೇಕು. ನೆಕ್ಸ್ಟು ನಾವೇನು ಕಟ್ ಮಾಡ್ಕೊಂಡಿದ್ವೋ ಅದನ್ನು ಈ ಪಲ್ಯ ಮೇಲೆ ಕವರ್ ಮಾಡಬೇಕು. ನಾವಿಲ್ಲಿ ಸೀಲ್ ಮಾಡೋಕ್ಕೆ ಮೈದಾ ಮತ್ತು ನೀರಿನಿಂದ ಒಂದು ಮಿಕ್ಸ್ಚರ್ನ ತಯಾರು ಮಾಡಿಟ್ಕೊಂಡಿದ್ದೀವಿ. ಆಗ ಅದನ್ನು ಹಚ್ಚಿದ್ರೆ ಸಮೋಸ ಬಿಟ್ಕೊಳ್ಳೋಲ್ಲ ಅನ್ನೋ ಕಾರಣಕ್ಕೆ ಈ ರೀತಿ ಮಾಡಿಟ್ಕೊಂಡಿದ್ವಿ. ಈ ರೀತಿ ಅದನ್ನು ಮುಚ್ಚಿಬಿಡಬೇಕು. ಕರೆಕ್ಟಾಗಿ ಎಲ್ಲ ಕಾರ್ನರ್ಸಲ್ಲೂ ಕರೆಕ್ಟಾಗಿ ಸೀಲ್ ಮಾಡಬೇಕು. ನೆಕ್ಸ್ಟು ಇದನ್ನು ಆ ಕಡೆ ಈ ಕಡೆ ಸ್ಟ್ರಿಪ್ಸ್ ಆಗಿ ಕಟ್ ಮಾಡ್ಕೋಬೇಕು. ಎರಡು ಕಡೆಯೂ ಇದೇ ರೀತಿ ಸ್ಟ್ರಿಪ್ಸ್ ಆಗಿ ಕಟ್ ಮಾಡಿಕೊಂಡ ತಕ್ಷಣ ಒಂದೊಂದಾಗಿ ಇದನ್ನು ಈ ರೀತಿ ಹಾಕ್ತಾ ಹೋಗಬೇಕು. ಆ ಕಡೆಯಿಂದ ಒಂದು ಸ್ಟ್ರಿಪ್ ಮತ್ತು ಈ ಕಡೆಯಿಂದ ಇನ್ನೊಂದು ಸ್ಟ್ರಿಪ್ನ ತಗೋತಾ ಹೋಗಬೇಕು. ಇದು ಎಕ್ಸ್ ಶೇಪಲ್ಲಿ ಒಂದರ ಮೇಲೊಂದು ಕುತ್ಕೋತಾ ಹೋಗಬೇಕು. ನೋಡಿ, ಈ ರೀತಿ. ಈ ರೀತಿ ಒಂದೊಂದಾಗಿ ಒಂದೊಂದೇ ಸ್ಟ್ರಿಪ್ನ ಆ ಕಡೆಯಿಂದ ಮತ್ತು ಈ ಕಡೆಯಿಂದ ಎರಡೂ ಕಡೆಯಿಂದ ತಗೊಳ್ತಾ ಹೋಗಬೇಕು. ಅದೇ ರೀತಿ ಇನ್ನು ಇನ್ನೊಂದನ್ನು ನಾವು ತೋರಿಸ್ಕೊಡ್ತಿದ್ದೀವಿ ಹೇಗೆ ಮಾಡಬೇಕು ಅಂತ.
ಈ ರೀತಿ ರೆಡಿ ಮಾಡಿಟ್ಕೊಂಡ ತಕ್ಷಣ ನಾವಿದನ್ನ ಎಣ್ಣೆಯಲ್ಲಿ ಕರಿಯೋಕೆ ಬಿಡ್ತಿದ್ದೀವಿ. ಒಂದೊಂದಾಗಿ ಜಾಗರೂಕತೆಯಿಂದ ಹಾಕ್ಕೋಬೇಕು, ಇಲ್ಲಾಂದರೆ ಸ್ಪಿಲ್ ಔಟ್ ಆಗುತ್ತೆ. ಸ್ಲೋ ಸ್ಲೋ ಆಗಿ ಹಾಕ್ಕೋಬೇಕು. ನೋಡಿ, ನೀವೇ ನೋಡ್ತಿದ್ದೀರ, ರೆಡಿಯಾಗಿದೆ. ಈ ರೀತಿ ಗೋಲ್ಡನ್ ಬ್ರೌನ್ ಬರೋ ತನಕ ಅದನ್ನ ಫ್ರೈ ಮಾಡ್ಕೋಬೇಕು. ಸ್ಟ್ರಿಪ್ಡ್ gobi samosa ರೆಡಿಯಾಗಿದೆ. ತುಂಬ ಈಸಿಯಾಗಿ ಟೇಸ್ಟಿಯಾಗಿ ರೆಸಿಪಿನ ಮಾಡ್ಬೋದು. ಅದೇ ರೀತಿ ಒಂದೇ ರೀತಿ ಸಮೋಸಾನ ಮಾಡದೆ ಬೇರೆ ರೀತಿ ಕ್ರಿಯೇಟಿವ್ ಆಗಿ ಸಮೋಸಾನ ಕೂಡ ಮಾಡ್ಬೋದು. ಸೊ ನೀವು ಕೂಡ ಒಂದು ರೀ ಒಂದು ಸತಿ ಈ ರೀತಿ ಸಮೋಸಾನ ಟ್ರೈ ಮಾಡಿ, ನಿಮ್ಮ ಮಕ್ಕಳಿಗೂ ಕೂಡ ತುಂಬ ಇಷ್ಟ ಆಗುತ್ತೆ ಅಂತ ಹೇಳ್ತಾ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, because ನಿಮ್ಮ ಸಪೋರ್ಟ್ ನಮಗೆ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತಾ once again thanks for watching the video.